Ayodhya Delight Hotel ಇದು ಶುದ್ಧ ಸಸ್ಯಾಹಾರಿ ಹೋಟೆಲ್ ಆಗಿದ್ದು, ಇಲ್ಲಿ ರುಚಿ ರುಚಿಯಾದ ಬಗೆ ಬಗೆಯ ತಿಂಡಿ, ಊಟ, ಸ್ನ್ಯಾಕ್ಸ್, ಚೈನೀಸ್ ವೆರೈಟೀಸ್ ಎಲ್ಲವೂ ಕೂಡ ದೊರಕತ್ತೆ. ಅಷ್ಟೇ ಅಲ್ಲ, ಅತಿ ವಿರಳವಾಗಿ ಸಿಗುವ ವೆರೈಟಿ ವೆರೈಟಿ ಡಿಶಸ್ಗಳನ್ನ ನೀವಿಲ್ಲಿ ಸವಿಬಹುದು. ದೋಸೆ ವೆರೈಟೀಸ್ ಇಲ್ಲಿ ತುಂಬಾ ಸ್ಪೆಷಲ್ ಆಗಿರುತ್ತೆ. ಮೈಸೂರು ಮಲ್ಲಿಗೆ ಮತ್ತು ಮೈಸೂರು ಮಸಾಲ್ ದೋಸೆ, ಕುಕುಂಬರ್ ದೋಸೆ, ತಟ್ಟೆ ಇಡ್ಲಿಗೆ ತುಂಬಾ ಡಿಮ್ಯಾಂಡ್ ಕೂಡ ಇದೆ. ಇನ್ನು ಬೆಳಗ್ಗೆ 7 ಗಂಟೆಯಿಂದಲೇ ಗ್ರಾಹಕರ ಸೇವೆಗೆಂದು ಅಣಿಯಾಗಿರುತ್ತೆ. ಸತತ ರಾತ್ರಿ 11 ಗಂಟೆಯವರೆಗೂ ಕೂಡ ತೆರೆದಿರತ್ತೆ. ಅಯೋಧ್ಯ ಡಿಲೈಟ್ ವಿಶೇಷತೆ ಏನು, ಗ್ರಾಹಕರ ಅಭಿಪ್ರಾಯವೇನು ಎಲ್ಲವನ್ನ ಕೂಡ ನೋಡ್ತಾ ಹೋಗೋಣ. ಹೋಟೆಲ್ ವಿಶೇಷತೆ ಮತ್ತು ಆಫರ್ಗಳನ್ನ ನೋಡ್ತಾ ಹೋಗೋದಾದ್ರೆ, ಪ್ರತಿದಿನದ ರಿಯಾಯಿತಿಯನ್ನ ನೋಡೋದಾದ್ರೆ, ಉತ್ತರ ಭಾರತೀಯ, ಚೈನೀಸ್ ಮತ್ತು ತಂದೂರಿ ತಿನಿಸುಗಳ ಮೇಲೆ 20% ಡಿಸ್ಕೌಂಟ್, ಎಸಿ ಸರ್ವಿಸ್ ಹಾಲ್ನಲ್ಲಿ ₹1000 ಮೇಲ್ಪಟ್ಟ ಬಿಲ್ಲಿಗೆ 20% ಡಿಸ್ಕೌಂಟ್ ದೊರೆಯುತ್ತೆ. ಸೋಮವಾರದಿಂದ ಶುಕ್ರವಾರದ ತನಕ ಮಾತ್ರ ಪಾರ್ಟಿ ಬಿಲ್ನಲ್ಲಿ 15% ಡಿಸ್ಕೌಂಟ್ ಇರುತ್ತೆ. ಒಬ್ಬಟ್ಟು ಊಟ ರೂಪಾಯಿ 70, ಮಸಾಲೆ ದೋಸೆ 40, ಸೆಟ್ ದೋಸೆ 40 ರೂಪಾಯಿ, ಪ್ಲೇನ್ ದೋಸೆ 40 ರೂಪಾಯಿ, ರೈಸ್ ಬಾತ್ ರೂಪಾಯಿ 40, ಇಡ್ಲಿ ಎರಡಕ್ಕೆ 25 ರೂಪಾಯಿ, ತಟ್ಟೆ ಇಡ್ಲಿ ಎರಡಕ್ಕೆ 30 ರೂಪಾಯಿ, ಪಡ್ಡು ಆರಕ್ಕೆ 30 ರೂಪಾಯಿ, ವಡೆ ಒಂದಕ್ಕೆ 25 ರೂಪಾಯಿ. ಇನ್ನು ನಾರ್ತ್ ಮೀಲ್ಸ್ 120 ರೂಪಾಯಿ, ಒಬ್ಬಟ್ಟು ಊಟ 70 ರೂಪಾಯಿ. ಟಿಫನ್ ಕಾಂಬೋ ಕೂಡ ದೊರೆಯುತ್ತೆ ಕೇವಲ 80 ರೂಪಾಯಿನಲ್ಲಿ. ಇದರಲ್ಲಿ ಮಿನಿ ಇಡ್ಲಿ, ವಡಾ, ದೋಸೆ, ಚೌಚೌಬಾತ್, ರೈಸ್ ಬಾತ್, ಕಾಫಿ, ಟೀ ಇರುತ್ತೆ. ಇನ್ನು ತುಂಬಾ ರುಚಿ ಶುಚಿಯಾಗಿ ಒಳ್ಳೆಯ ಬೆಲೆ ಮತ್ತು ಒಳ್ಳೆಯ ಕ್ವಾಲಿಟಿ ಫುಡ್ನ ಇಲ್ಲಿ ಸರ್ವ್ ಮಾಡ್ತಾರೆ. ಇಲ್ಲಿನ ಮಸಾಲಾ ದೋಸೆಯನ್ನ ಜನ ತುಂಬಾ ಇಷ್ಟಪಡ್ತಾರೆ. ಇನ್ನು ಇಲ್ಲಿ ಎಲ್ಲಾ ತಿಂಡಿಗಳಿಗೂ ಘಮ ಘಮಿಸುವ ತುಪ್ಪವನ್ನ ಬಳಕೆ ಮಾಡ್ತಾರೆ. ಅದಂತೂ ಬೇರೆಯದ್ದೇ ರುಚಿಯನ್ನ ಕೊಡುತ್ತೆ. ದೋಸೆಯಲ್ಲಿ ಸಾಕಷ್ಟು ವೆರೈಟೀಸ್, ಇಡ್ಲಿ ಅಂತೂ ಬಾಯಲ್ಲಿಟ್ರೆ ಕರ್ಗುವಂತಿರತ್ತೆ, ಅಷ್ಟು ಮೃದುವಾಗಿರುತ್ತೆ. ಇಲ್ಲಿ ಸಿಗುವ ನಾರ್ತ್ ಮೀಲ್ಸ್, ಸೌತ್ ಮೀಲ್ಸ್ಗಂತೂ ಸಾಕಷ್ಟು ಜನ ಫ್ಯಾನ್ಸ್ ಕೂಡ ಇದ್ದಾರೆ. ಒಬ್ಬಟ್ಟು ಊಟ ಕೂಡ ಇಲ್ಲಿನ ಸ್ಪೆಷಲ್. ಇಲ್ಲಿ ಪಾರ್ಟಿ ಹಾಲ್ ಕೂಡ ಲಭ್ಯವಿದ್ದು ಹೇಗಿದೆ ಅಂತ ನೋಡೋಣ. ಅಯೋಧ್ಯ ಡಿಲೈಟ್ ಪಾರ್ಟಿ ಹಾಲ್ ನೋಡೋದಕ್ಕೆ ತುಂಬಾ ಆಕರ್ಷಣೀಯವಾಗಿದೆ. ಬರ್ತ್ಡೇ ಪಾರ್ಟಿಗಳು, ಗೆಟ್ ಟುಗೆದರ್ ಪಾರ್ಟಿಗಳು, ಎಂಗೇಜ್ಮೆಂಟ್ಗಳು ಎಲ್ಲವನ್ನು ಕೂಡ ಮಾಡೋದಕ್ಕೆ ವ್ಯವಸ್ಥಿತವಾಗಿದೆ. ಗ್ರೌಂಡ್ ಫ್ಲೋರ್ನಲ್ಲಿ ಹೋಟೆಲ್ ಇದ್ದು, ಫಸ್ಟ್ ಫ್ಲೋರ್ನಲ್ಲಿ ಎಸಿ ಹಾಲ್ ಇದೆ, ಸೆಕೆಂಡ್ ಫ್ಲೋರ್ನಲ್ಲಿ ಪಾರ್ಟಿ ಹಾಲ್ ಇದೆ. ಇನ್ನು ಕ್ಲೀನ್ ಮತ್ತು ನೀಟ್ನೆಸ್ ಅನ್ನ ಅತ್ಯದ್ಭುತವಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಇನ್ನು ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ಪಾರ್ಟಿ ಹಾಲ್ ಲಭ್ಯವಿರುತ್ತೆ. ಇನ್ನು ಸೌತ್ ಇಂಡಿಯನ್ ಬಾಳೆ ಎಲೆ ಊಟ, South Indian special buffet, North Indian special buffet ಹೀಗೆ ತರತರಹದ ಕ್ಯಾಟರಿಂಗ್ ಕೂಡ ಲಭ್ಯವಿರುತ್ತೆ. ಜೊತೆಗೆ ಔಟ್ಡೋರ್ ಕ್ಯಾಟರಿಂಗ್ಗೆ ಕೂಡ ಅವಕಾಶವಿದೆ ಇಲ್ಲಿ. ಸೋಮವಾರದಿಂದ ಶುಕ್ರವಾರದ ತನಕ ಮಾತ್ರ ಪಾರ್ಟಿ ಬಿಲ್ನಲ್ಲಿ 15% ಡಿಸ್ಕೌಂಟ್ ಇರುತ್ತೆ, ನೆನಪಿರಲಿ. ಇದರ ಜೊತೆಗೆ ಫಸ್ಟ್ ಫ್ಲೋರ್ನಲ್ಲಿರುವ ಎಸಿ ಹಾಲ್ ಕೂಡ ತುಂಬಾ ಆಕರ್ಷಣೀಯವಾಗಿದೆ. ಒಂದು ಶಾಂತವಾಗಿರುವ ಜಾಗದಲ್ಲಿ ಹೋಟೆಲ್ ಇದ್ದು ಫ್ಯಾಮಿಲಿ ಸಮೇತ ನೆಮ್ಮದಿಯಾಗಿ ಭೋಜನವನ್ನ ಸವಿಬಹುದು. ಇನ್ನು ಹೋಟೆಲ್ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಓನರ್ ಆದಂತಹ ಮಂಜುನಾಥ್ ಅವರು. ನಮ್ಮ ಹೋಟೆಲ್ ಆರಂಭ ಆಗಿ ಒಂದು ತಿಂಗಳಾಗಿದೆ ಅಷ್ಟೇ, ಆದರೂ ಜನರ ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿದೆ. ನಾವಿಲ್ಲಿ ಎಲ್ಲಾ ಶೈಲಿಯ ಆಹಾರವನ್ನ ತಯಾರು ಮಾಡ್ತೇವೆ. ನಾರ್ತ್ ಐಟಮ್ಸ್ನ ಜನ ತುಂಬಾ ಇಷ್ಟಪಡ್ತಾರೆ. ದೋಸೆ ವೆರೈಟೀಸ್ ಹಾಗೂ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ನಮ್ಮಲ್ಲಿ ವಿಶೇಷ, ತುಂಬಾ ರುಚಿಯಾಗಿರುತ್ತೆ. ಕ್ವಾಲಿಟಿ ಕ್ವಾಂಟಿಟಿ ಜೊತೆಗೆ ವರ್ತ್ ಪ್ರೈಸ್ನಲ್ಲಿ ಕೊಡ್ತೇವೆ. ಎಲ್ಲ ಆಹಾರ ತಾಜಾತನದಿಂದ ಕೂಡಿರುತ್ತೆ. ಒಳ್ಳೆಯ ಆಫರ್ಗಳು ಕೂಡ ಇದೆ. ಗ್ರಾಹಕರು ಅದನ್ನ ಸದುಪಯೋಗ ಪಡಿಸಿಕೊಳ್ಳಿ ಎಂದ್ರು.
ಆಮೇಲೆ ನಮ್ಮದು 10ನೇ ತಾರೀಕಿಗೆ ಓಪನ್ ಆಯಿತು, ಆಗಸ್ಟ್ 10. ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಡೇ ಪಾರ್ಟಿ ಎಲ್ಲ ಬುಕ್ಕಿಂಗ್ ಇತ್ತು, ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇನ್ನೂ ಇದು ಆ್ಯಡೆಲ್ಲ ಕೊಟ್ಟಾಗಿಂದ ರೆಸ್ಪಾನ್ಸ್ ನೋಡಬೇಕು. ನಮಗೆ ದೇವ್ರ ದಯೆಯಿಂದ ಎಲ್ಲ ಸ್ಟಾಪ್ ಚೆನ್ನಾಗಿ ಸಿಕ್ಕಿದ್ದಾರೆ. ಫಸ್ಟ್ ಕುಕ್ಕೆಲ್ಲ ಅಡ್ಜಸ್ಟ್ ಆಗಿದ್ದಿಲ್ಲ ಸ್ಟಾರ್ಟಿಂಗು, ಆಮೇಲೆ ಇತ್ತೀಚೆಗೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ ಕುಕ್ನೆಲ್ಲ. ಒಳ್ಳೆ ಕುಕ್ಗಳು ಸಿಕ್ಕಿದ್ದಾರೆ, ಒಳ್ಳೆ ಕೋಆಪ್ರೇಟಿವ್ ಮಾಡ್ತಾರೆ ಕುಕ್ಗಳೆಲ್ಲ. ಈಗ ದೋಸೆ ವೆರೈಟೀಸ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ನಮ್ಮಲ್ಲೇ ಆ್ಯಕ್ಚುಲಿ ಈಗ ಎಲ್ಲ ತುಂಬ ಪಾಪ್ಯುಲರ್ ಆಗಿದೆ ದೋಸೆ ಎಲ್ಲ. ವೆರೈಟಿ ಆಫ್ ದೋಸೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಆಮೇಲೆ ಕುಕುಂಬರ್ ದೋಸೆ, ಆಮೇಲೆ ಕೋಂಬೋ ಅಂಥೇಳಿ ಸ್ಪೆಷಲಾಗಿ ಎಲ್ಲನೂ ಏನು ನಮ್ಮಿಂದ ಏನು ಪ್ರಯತ್ನ ಪಟ್ಟು ಚೆನ್ನಾಗಿ ಮಾಡಲಿಕ್ಕಾಗುತ್ತಾ, ಕ್ವಾಲಿಟಿ ಚೆನ್ನಾಗಿ ಕೊಡೋಕ್ಕಾಗುತ್ತಾ ಕೊಡ್ತಾಯಿದ್ದೇವೆ. ಬಡೇ ಎರಡು ಬೇಕು, ಬಟ್ ಅದಲ್ಲದೆ ಕ್ವಾಲಿಟಿಯಲ್ಲಿ ಚೆನ್ನಾಗಿ ಕೊಟ್ಟರೆ ಕಸ್ಟಮರು ರೆಸ್ಪಾನ್ಸ್ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಬಟ್ ಇವಾಗ ಅದೇ ಥರ ಮಾಡ್ತಾಯಿದ್ದೇವೆ. ಬಟ್ ಅದ್ರ ಜೊತೆಗೆ ಎರಡು ಮುಖ್ಯ, ಕ್ವಾಲಿಟಿನೂ ಮುಖ್ಯ. ಇವಾಗೆಲ್ಲ ನಮ್ಮದು ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ, ಎಲ್ಲ ಕುಕ್ಕೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಸ್ಟಾಪ್ ಎಲ್ಲ ಚೆನ್ನಾಗಿದೆ, ಎಲ್ಲ ಸ್ಟಾಪು ಚೆನ್ನಾಗಿ ಸಿಕ್ಕಿದ್ದಾರೆ. ನಾರ್ತು ನಮ್ಮದು ನಾರ್ತು ಚೈನೀಸು ಐಟಮ್ ಬಂದು ನಮ್ಮದು ನಾರ್ತ್ ಕಡೆ ಅವರು ಕುಕ್ ಎಲ್ಲ ಚಪ್ಪು ಎಲ್ಲ ಸೌದಿ ಅರೇಬಿಯಾದಾಗೆಲ್ಲ ಮಾಡಿ ಬಂದಿದ್ದಾರೆ ಅವರು, ಒಳ್ಳೆ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆಲ್ಲ ನಮ್ಮದು especially red pasta, white pasta ಎಲ್ಲ ತುಂಬ ಪಾಪ್ಯುಲರ್ ಇದೆ, ಎಲ್ಲ ತೊಗೊಂಡೋಗ್ತಾರೆ ಹೆಚ್ಚಿಗೆ ಇಷ್ಟಪಟ್ಟು. ಅದ್ರ ಜೊತೆಗೆ ಬೇಬಿ ಕಾರ್ನ್ ಇದು ಮಶ್ರೂಮ್ ಶೆಂಗಾಯಿ ಅಂತ ಹೇಳಿ ಮತ್ತು ಬೇಬಿ ಕಾರ್ನ್ ಶೆಂಗಾಯಿ ಅಂಥೇಳಿ ತುಂಬ ಚೆನ್ನಾಗಿ ಬರ್ತಾಯಿದೆ. ನಾರ್ತ್ ಇಂಡಿಯನ್ ಎಸ್ಪೆಷಲಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಇತ್ತೀಚೆಗೆ ನಾವು ಸೌತ್ ಇಂಡಿಯನು ಕುಕ್ನೆಲ್ಲ ಚೇಂಜ್ ಮಾಡಿ ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀವಿ ದೋಸಾದಲ್ಲಿ. ಮತ್ತು ಸೌತ್ ಇಂಡಿಯನ್ ಮೀಲ್ಸು, ಒಬ್ಬಟ್ಟು ಮೀಲ್ಸ್ ಸಿಗ್ತಾಯಿದೆ. ಮತ್ತು ಎಸ್ಪೆಷಲಿ ನಾವು ಇತ್ತೀಚೆಗೆ ಹೆಚ್ಚು ಕಡಿಮೆ ಲಾಸ್ಟ್ ವೀಕ್ನಿಂದ ಒಂದು 20% ಡಿಸ್ಕೌಂಟ್ ಕೊಡ್ತಾಯಿದ್ದೇವೆ. ಒಂದು 1000 ರುಪೀಸು ಎಬೋವ್ ಬಿಲ್ ಅಮೌಂಟಿಗೆ 20% ಡಿಸ್ಕೌಂಟ್ ಕೊಡ್ತಾಯಿದ್ವಿ AC ಹಾಲ್ನಲ್ಲಿ. ಮತ್ತು ಅದ್ರ ಜೊತೆಗೆ ಪಾರ್ಟಿ ಹಾಲ್ನಲ್ಲೇ Monday to Friday Especially Monday to Friday party hall ಬುಕ್ಕಿಂಗ್ಗೆ food charge ಮೇಲೆ ಪರ್ ಹೆಡ್ ಆಲ್ಮೋಸ್ಟ್ 50 ರೂಪಾಯಿ ಡಿಸ್ಕೌಂಟ್ ಕೊಡ್ತಾಯಿದ್ದೇವೆ. AC ಹಾಲ್ ಆಯಿತು, 20% ಡಿಸ್ಕೌಂಟು 1,000 ರೂಪಾಯಿ ಮೇಲೆ. ಆಮೇಲೆ ಪಾರ್ಟಿ ಹಾಲ್ನಲ್ಲಿ 15% ಪರ್ ಹೆಡ್ ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ food ಚಾರ್ಜಸ್ ಮೇಲೆ. ಅದು ಬಿಟ್ಟರೆ ನಾರ್ತ್ ಇಂಡಿಯನು ಚೈನೀಸ್ ಮೇಲೆ ಕೆಳಗಡೆ ದರ್ಶಿನಿಯಲ್ಲಿ 20% ಡಿಸ್ಕೌಂಟು ಮಾಡಿದ್ವಿ. ಹಾಗಾಗಿ ತುಂಬಾ ಕ್ವಾಲಿಟಿಯಲ್ಲಿ ಚೆನ್ನಾಗಿದೆ, ರೇಟ್ ವೈಸು ಎಲ್ಲ ತುಂಬ ಡಿಸ್ಕೌಂಟ್ ಕೊಡ್ತಾಯಿದ್ದೇವೆ. ನಮಗೆ ಯಾಕೆಂದರೆ ಕಸ್ಟಮರು ಬೇಕು, ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು ಮುಖ್ಯ. ಆ ಥರ ಎಲ್ಲ ಇವಾಗ ನಮಗೆ ಎಷ್ಟು ಪ್ರಯತ್ನ ಪಟ್ಟು ಎಷ್ಟು ಚೆನ್ನಾಗಿ ಕ್ವಾಲಿಟಿ ಕೊಡಬೇಕು, ಎಷ್ಟು ರೀಸನಬಲ್ ರೇಟ್ ಇರಬೇಕು, ಅದನ್ನೆಲ್ಲ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೇವೆ. ಇನ್ನು ಜನರ ರೆಸ್ಪಾನ್ಸ್ ಯಾವ ಥರ ಇರುತ್ತೆ ನೋಡ್ಕೋಬೇಕು. ಅದು ಯೂಶ್ವಲ್ ಆಗಿ ಈಗ ಎಲ್ಲ ಹೋಟೆಲ್ನಲ್ಲೂ ಎಲ್ಲಿ ಕೇಳಿ ನೀವು ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ ದೋಸೆ ಅಂತ ಸಿಗ್ತವೆ. ನಾವೇನಾದ್ರು ದೋಸೆಯಲ್ಲೇ ಮತ್ತೇನಾದ್ರು ಫರ್ದರ್ ಏನಾದ್ರು ಅದೇ ಥರ ಕುಕ್ ನೋಡಿ ನಾವು ಕರೆಸಿದ್ದೀವಿ. ಕುಕ್ಕೂ ಚೆನ್ನಾಗಿ ಇಂಟ್ರೆಸ್ಟ್ ಕೊಟ್ಟು ಅವರು ತುಂಬ ಇಂಟ್ರೆಸ್ಟ್ ಇದ್ದಾರೆ ಎಲ್ಲ. ದೋಸೆ, ಮಲ್ಲಿಗೆ ದೋಸೆ, ಮೈಸೂರು ದೋಸೆ ಅಂತ ಮಾಡ್ತಾರೆ, ಕುಕುಂಬರ್ ದೋಸೆ ಅಂತ ಮಾಡ್ತಾರೆ, ರಾಗಿ ರೊಟ್ಟಿ ಅಂತ ಮಾಡ್ತಾರೆ, ಅಕ್ಕಿ ರೊಟ್ಟಿ ಅಂತ ಮಾಡ್ತಾರೆ. ತುಂಬ ವೆರೈಟೀಸ್ ಆಫ್ ಇದು ಸಿಗುತ್ತೆ ನಮಗೆ ಬ್ರೇಕ್ಫಾಸ್ಟು. ತುಂಬ ಜನರ ರೆಸ್ಪಾನ್ಸು ಚೆನ್ನಾಗಿದೆ ಇವಾಗ. ಎಲ್ಲ ಒಳ್ಳೆ ರೀತಿಯಲ್ಲಿ ಹೋಗ್ತಾಯಿದೆ. ಮತ್ತು ಒಬ್ಬಟ್ಟು ಊಟ ಕೊಡ್ತಾಯಿದ್ದೇವೆ, 70 ರುಪೀಸಿಗೆ ಒಬ್ಬಟ್ಟು ಊಟ ಕೊಡ್ತಾಯಿದ್ದೇವೆ. ಆಲ್ಮೋಸ್ಟು ಸೆಟ್ ದೋಸೆ, ಮಸಾಲೆ ದೋಸೆ, ಖಾಲಿ ದೋಸೆ, ಪ್ಲೇನ್ ದೋಸೆ ಎಲ್ಲ 40 ರೂಪಾಯಿ ಕೊಡ್ತಾಯಿದ್ದೇವೆ. ಒಳ್ಳೆ ರೆಸ್ಪಾನ್ಸ್ ಇದೆ ಇವಾಗ. ಅದಕ್ಕೆ ನಮಗೆ ಫಸ್ಟು ಕಸ್ಟಮರು ಮುಖ್ಯ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ರೇಟು ರೀಸನೇಬಲ್ ಆಗಿರಬೇಕು ಅಂತ ನಾವು ಪ್ರಯತ್ನಪಟ್ಟು ಈಗ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ. ಈ ವೀಕ್ ಎಲ್ಲ ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ, ಎಲ್ಲ ಡಿಸ್ಕೌಂಟು. ಅದೇ ಬಿಸ್ನೆಸ್ ಇನ್ಕ್ರೀಸ್ ಆದರೆ ಲಾಭ ಆಟೋಮೆಟಿಕ್ಕಾಗಿ ಸಿಗುತ್ತೆ ಅಂತೇಳಿ ನಾವು ಈಗ ಮಾಡ್ತಾಯಿದ್ದೇವೆ ಸದ್ಯಕ್ಕೆ. ಆಗ್ತಾ ವರ್ಕೌಟ್ ಆಗುತ್ತೆ, ಬಿಸ್ನೆಸ್ ಜಾಸ್ತಿ ಆದರೆ ವರ್ಕೌಟ್ ಆಗುತ್ತೆ. ಇಲ್ಲ ಇಲ್ಲ ಅಕ್ಕಪಕ್ಕದಲ್ಲಿ ಯಾವುದೂ ಇಷ್ಟು ಒಳ್ಳೆ ಹೋಟೆಲ್ ಇಲ್ಲ. ನೀವು AC ಹಾಲ್ ನೋಡ್ತಾ ಇದ್ದೀರಾ ಇವಾಗ, AC ಹಾಲು ತುಂಬ ಚೆನ್ನಾಗಿದೆ. AC ಹಾಲ್ ತುಂಬ ಚೆನ್ನಾಗಿದೆ. ಆರಾಮಾಗಿ ಕೂತ್ಕೊಂಡು ಏನೂ ತೊಂದರೆ ಇಲ್ದಂಗೆ ಆರಾಮಾಗಿ ಊಟ ಮಾಡ್ಬೋದು. ಯಾವುದೂ ಸೌಂಡ್ ಇಲ್ಲ ಇಲ್ಲೇ, ಟ್ರಾಫಿಕ್ ಸೌಂಡು ಯಾವುದೂ ಇಲ್ಲ. ಆರಾಮಾಗಿ ಕೂತ್ಕೊಂಡು ನೆಮ್ಮದಿಯಾಗಿ ಫ್ಯಾಮಿಲಿಯೇ ಬಂದರೆ ಫ್ಯಾಮಿಲಿಗೆ ಹೇಳ್ದು ಮಾಡಿಸೋದಂಥ ಇದು ಜಾಗ AC ಹಾಲು. ಆರಾಮಾಗಿ ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು. ಯಾಕಂದರೆ ಇಲ್ಲಿ ಅಕ್ಕಪಕ್ಕದಲ್ಲಿ ನನಗೆ ಗೊತ್ತಿದ್ದಂಗೆ ಈ ರೋಡ್ ಎಂಡು, ಈ ಕಡೆ ರೋಡ್ ಎಂಡು ಹೋದರೆ ಎಲ್ಲಿ ನಿಮಗೆ ಸುತ್ತಮುತ್ತಲು ಒಳ್ಳೆಯ ಹೋಟೆಲ್ ಇಲ್ಲ ಈ ಥರದ್ದು. ಆರಾಮಾಗಿ ಎಂಜಾಯ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಅದ್ರ ಪ್ರಕಾರ ನಾವು ಡಿಸ್ಕೌಂಟು ಕೊಡ್ತಾ ಇದ್ದೇವೆ 20% 1,000 ರೂಪಾಯಿ ಮೇಲಿನ ಬಿಲ್ಲಿಗೆ. ಅವರು ಈ ಆಫರ್ನ ಎಂಜಾಯ್ ಮಾಡಲಿ, ಸ್ಯಾಟಿಸ್ಫೈ ಆಗಿ ಹೋಗಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ನಾನು ಈ Ayodhya Delight Hotelನ ನಾನು ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೇನೆ. ಇಲ್ಲಿ ನಾವು ಬೆಳಿಗ್ಗೆ 6:30ರಿಂದ ಸಾಯಂಕಾಲ 10:30 11 ಗಂಟೆ ತನಕ ನಮ್ಮ ರೆಸ್ಟೋರೆಂಟ್ ಓಪನ್ ಇರ್ತದೆ. ನಮ್ಮಲ್ಲಿ ವಿಶೇಷವಾಗಿ ಬೆಳಗಿನ ಟೈಮಲ್ಲಿ ದೋಸೆ, ಇಡ್ಲಿ, ವಡ, ರೈಸ್ ಬಾತ್ ಐಟಮ್ ಎಲ್ಲ 6:30ರಿಂದ 7 ಗಂಟೆ ಅಷ್ಟರಲ್ಲೇ ರೆಡಿ ಇರ್ತದೆ. ಮತ್ತು 11 ಗಂಟೆಗೆಲ್ಲ ನಮ್ಮಲ್ಲಿ ನಾರ್ತ್ ಇಂಡಿಯನ್, ಚೈನೀಸು ಎಲ್ಲ ರೆಡಿ ಇರ್ತದೆ. ಮಧ್ಯಾಹ್ನ 3:30 ನಂತರ ಚಾಟ್ಸ್ ಅವೈಲೇಬಲ್ ಇದೆ.
ಆಮೇಲೆ ನಮ್ಮಲ್ಲಿ ದೋಸೆ ಐಟಮ್ ಸ್ಪೆಷಲಾಗಿ ನಿಮಗೆ ಮೈಸೂರು ಮಸಾಲ, ಮಲ್ಲಿಗೆ ಮಸಾಲ ಎಲ್ಲ ಭಾಳ ಫೇಮಸ್ ಇಲ್ಲಿ. ಭಾಳ ಜನ ಅದನ್ನು ಹುಡ್ಕೊಂಡು ಬರ್ತಾರೆ. ನಮ್ಮ ಟೈಮಿಂಗ್ಸಲ್ಲಿ ಏನಿರುತ್ತೆ ಅಂದರೆ 12 ಗಂಟೆ ನಾವು ದೋಸೆ ಕ್ಲೋಸ್ ಮಾಡ್ತೇವೆ. ಆದರೆ 12 ಗಂಟೆ ಆದಮೇಲೆ ಅದು ತುಂಬ ಡಿಮಾಂಡ್ ಇರುತ್ತೆ. ಹೌದು, ಯಾಕೆಂದರೆ ನಾವು ಅದನ್ನು ಆ ಟೈಮಲ್ಲಿ ನಾವು ಯಾಕೆ ದೋಸೆ ಕೊಡಲ್ಲ ಅಂತಂದರೆ ನಮಗಿಲ್ಲಿ ಈ ಊಟದ ಟೈಮ್ ಇರೋದ್ರಿಂದ ದೋಸೆ ಕೊಡ್ಲಿಕ್ಕೆ ಆಗ್ತಾಯಿಲ್ಲ. ಹಾಂ, ಆದ್ದರಿಂದ ತುಂಬ ಡಿಮಾಂಡ್ ಇದೆ ಅದಕ್ಕೆ. ಮಲ್ಲಿಗೆ ದೋಸೆ, ಮೈಸೂರು ಮಸಾಲೆ ತುಂಬ ಜನ ಕೇಳ್ಕೊಂಬರ್ತಾ ಇದ್ದಾರೆ, ಆ ಥರದಲ್ಲಿ ಇದೆ. ಹ್ಞೂ, ಹಾಂ, ಪಾರ್ಟಿ ಹಾಲ್ ಸೌಲಭ್ಯ ಇದೆ. ಮೇಲ್ಗಡೆ AC ಹಾಲ್ ಇದೆ. AC ಹಾಲ್ನಲ್ಲಿ ನಾವು 20% ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ಆಮೇಲೆ ಪಾರ್ಟಿ ಹಾಲು ಸೋಮವಾರದಿಂದ ಶುಕ್ರವಾರ ತನಕ 15% ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ವಾರದಲ್ಲಿ ಒಂದು 2-3 ದಿನ ಪಾರ್ಟಿ ಹಾಲು ಆಲ್ರೆಡಿ ಬುಕ್ ಆಗಿರ್ತದೆ. ಹಾಂ, ಅದರಿಂದ 100ರಿಂದ 150 ಜನ ಕೆಪಾಸಿಟಿ ಇದೆ ಅದು. ಆಮೇಲೆ ಔಟ್ಸೈಡ್ ಕ್ಯಾಟ್ರಿಂಗ್ ಹಾಂ ಅಲ್ಲೂ ಸರ್ವ್ ಮಾಡ್ತೇವೆ. ಅಲ್ಲೂ ಹಾಂ ಸೇಮ್ AC ಸರ್ವೀಸಲ್ಲೂ ಸರ್ವಿಸ್ ಮಾಡ್ತೇವೆ. ಪಾರ್ಟಿ ಹಾಲಲ್ಲಿ ಮೇಲ್ಗಡೆ ಫುಲ್ ಆದಾಗ AC ಹಾಲ್ನಲ್ಲೇ ನಾವು ಸರ್ವಿಸ್ ಕೊಡ್ತಾ ಇದ್ದೇವೆ. ಆ ಥರದಲ್ಲಿದೆ.
ನಮ್ಮಲ್ಲಿ ಮೈಸೂರು ಮಲ್ಲಿಗೆ ಅಂತ ಒಂದು ಮಾಡ್ತಾಯಿದ್ದೀವಿ. ಅದು ಬ್ಯಾಂಗ್ಳೂರಲ್ಲಿ ನನಗೆ ಗೊತ್ತಿರೋ ಹಾಗೆ ಇದೆ ಫಸ್ಟ್ ಹೋಟೆಲು, ಬೇರೆ ಎಲ್ಲೂ ಸಿಗೋಲ್ಲ. ಮತ್ತು ಅದ್ರ ಜೊತೆಯಲ್ಲಿ ಕೊಕಂಬರ್ ದೋಸೆ, ಪೈನಾಪಲ್ ದೋಸೆ ಮತ್ತು ಪಿಜ್ಜಾ ದೋಸೆ ಅಂತ ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಪೆಸರಟ್ಟು ಅಂದ್ಬಿಟ್ಟು ಒಂದು ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ ಇನ್ನು ರೆಗ್ಯುಲರಾಗಿ ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ dosa, onion, tomato dosa, tomato omelette. ಇಲ್ಲಿ ಮಲ್ಲಿಗೆ ಮತ್ತು ಕುಕ್ಕಂಬರು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಮೈಸೂರು ಮಸಾಲೆ ದೋಸೆ ಹಾಂ ಡಿಮ್ಯಾಂಡ್ ಜಾಸ್ತಿ ಇದೆ. ಅಲ್ಲಲ್ಲೇ ಕ್ಲೀನ್ ಮಾಡ್ಕೋತಾ ಇರ್ತಾರೆ. ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಲ್ಲ ನಾವು. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಹಾಕ್ಬೇಕಂದ್ರೂ ಬಾಳೆ ಎಲೆನೇ ಯೂಸ್ ಮಾಡ್ತೀವಿ.
ರೆಗ್ಯುಲರು ಒಂದು ರೈಸ್ ಬಾತ್ ಇರುತ್ತೆ. ದಿನಕ್ಕೊಂದು ಟೈಪು, ಪುದೀನ ರೈಸು, ವಾಂಗಿಬಾತು, ಬಿಸಿಬೇಳೆಬಾತು, ಪೊಂಗಲ್ಲು ಇವೆಲ್ಲ ಆಲ್ಟರ್ನೇಟ್ ಇರುತ್ತೆ. ಮತ್ತು ಪಲಾವು, ಬಿರಿಯಾನಿ ಅಂತ ಇರುತ್ತೆ. ಮತ್ತು ಸಾಂಬಾರು ಸ್ಯಾಟರ್ಡೆ ಸಂಡೇ ಒಂದು ಸ್ಪೆಷಲ್ ಇರುತ್ತೆ. ಮತ್ತು ವೀಕ್ ಡೇಸಲ್ಲಿ ಬೇರೆ ಟೈಪ್ ಇರುತ್ತೆ. ಡಿಮ್ಯಾಂಡ್ ಚೆನ್ನಾಗಿದೆ. ಇಡ್ಲಿ, ವಡ, ಡಿಪ್ಪು, ತುಂಬ ಡಿಪ್ ಕೇಳ್ತಾರೆ ಇಲ್ಲಿ. ಸಾಂಬಾರು ಮೇಲೆ ಟೇಸ್ಟು, ಸೊ ತುಂಬ ಡಿಪ್ ಕೇಳ್ತಾರೆ. ಡಿಪ್ ವಡ, ಡಿಪ್ಸ್ ಇಡ್ಲಿ ಚೆನ್ನಾಗಿ ಓಡುತ್ತೆ ಬೆಳಗ್ಗೆ ಟೈಮು. ಮತ್ತು ರೈಸ್ ಓಡುತ್ತೆ, ಮತ್ತು ಚೌಚೌ ಬಾತು. ಮತ್ತು ನಾವು ಕಾಂಬೋ ಇದೆ, ಕಾಂಬೋ ಇವಾಗ ಖಾಲಿಯಾಗಿದೆ, ಅಲ್ಲಿದೆ ಕಾಂಬೋ. ಹಾಂ, ಕಾಂಬೋ ಕೇಸರಿ ಬಾತ್ ಬರುತ್ತೆ, ಖಾರ ಬಾತ್ ಬರುತ್ತೆ, ಒಂದು ರೈಸ್ ಬಾತ್ ಬರುತ್ತೆ, ಒಂದು ಸೆಟ್ ದೋಸೆ ಒಂದು ಸಿಂಗಲ್ ಪೀಸ್ ಬರುತ್ತೆ, ಮಿನಿ ವಡ, ಒಂದು ಇಡ್ಲಿ, ಸಾಗು, ಸಾಂಬಾರು, ಚಟ್ನಿ ಬರುತ್ತೆ. ಇದು ಮತ್ತು ಅದ್ರಿಗೆ ಆಲ್ಟರ್ನೇಟ್ ಒಂದು ಟೀ ಆರ್ ಕಾಫಿ ಬರುತ್ತೆ. ಊಟ ಐಟಮ್ ಎಲ್ಲ ಚೆನ್ನಾಗಿ ಹೋಗ್ಬಿಡುತ್ತೆ. ಇಲ್ಲಿ ಮೀಲ್ಸ್ ಇದೆ, ಒಬ್ಬಟ್ಟು ಊಟ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಊಟ ಇದೆ. ಕರ್ಡ್ ರೈಸ್ ಬರುತ್ತೆ ಅದರಲ್ಲಿ. ಮಧ್ಯಾಹ್ನದ ಮೇಲೆ ಕರ್ಡ್ ರೈಸ್, ಅದರಲ್ಲಿ ಒಂದು ರೈಸ್ ಬಾತು, ಪಲ್ಯ, ವಾರಕ್ಕೆ ಎರಡು ಟೈಪು ದಾಲ್ ಬರುತ್ತೆ, ಸಾಂಬಾರು ಬರುತ್ತೆ, ರಸಮ್ ಬರುತ್ತೆ, ರೈಸು, 2 ಪೀಸು ಚಪಾತಿ, ಒಂದು ಸ್ವೀಟು.
ಪ್ಲ್ಯಾನ್ ನೋಡೋಣ, ಮಾಡೋಣ ಸರ್. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ಲ್ಯಾನ್ ಮಾಡ್ತಾನೆ ಇರ್ತೀವಿ ನಾವು. ನೈಟ್ 11 ಗಂಟೆವರೆಗೆ ಮಾಮೂಲಿ ನಡೀತಾನೆ ಇರುತ್ತೆ. ಪಾರ್ಟಿ ಹಾಲ್ ಇದೆ, ಸರ್ವಿಸ್ ಹಾಲ್ ಇದೆ ಮೇಡಮ್. ಪಾರ್ಟಿ ಹಾಲ್ಗೆ ನಮ್ಮದು ಮಂಡೇ ಟು ಸ್ಯಾಟರ್ಡೇವರೆಗೆ 15% ಡಿಸ್ಕೌಂಟ್ ಇದೆ. ಸ್ಯಾಟರ್ಡೇ ಭಾನುವಾರ ಎಲ್ಲ ಮಾಮೂಲಿ ಇರುತ್ತೆ. ನಾರ್ತ್ಗೆ ಡಿಮ್ಯಾಂಡ್ ಜಾಸ್ತಿ ಇದೆ ಮೇಡಮ್, ದೋಸೆಗೆ ಡಿಸ್ಕೌಂಟ್ ಜಾಸ್ತಿ ಇದೆ.
ಚೈನೀಸ್ ಐಟಮ್, ಗೋಬಿ ಮಂಚೂರಿ ಆ ಥರದ್ದೆಲ್ಲ ಚೆನ್ನಾಗಿ ಹೋಗುತ್ತೆ ನಮ್ಮ ಹತ್ರ. ಮೇಡಮ್, ನಾವು 20% ಡಿಸ್ಕೌಂಟ್ ಕೊಟ್ಟಿದ್ದೀವಿ ನೋಡಿ ಎಲ್ಲದಕ್ಕೆ. ಹಾಂ, ಸರ್ವಿಸ್ಗೆ ಇದೆ, ಸೆಲ್ಫ್ ಸರ್ವಿಸ್ಗೆ ಇದೆ. ಸರ್ವಿಸ್ಗೆ 1000 ಮೇಲೆ ಇದೆ. ಇಲ್ಲಿ ಎಲ್ಲ ಐಟಮ್ಗೆ, ನಾರ್ತ್ ಐಟಮ್ಗೆಲ್ಲ ನಾವು 20% ಬರಬೇಕು. ಎಲ್ಲರೂ ಬಂದು ಒಂದು ಸರಿ ಟೇಸ್ಟ್ ಮಾಡಿ. ಹಾಂ, ನಮ್ಮ ಹತ್ರ ಡಿಸ್ಕೌಂಟ್ ಅನ್ನೋದು ಪಕ್ಕಾ ಇದೆ. ಟೇಸ್ಟು ಅದೇ ಥರ ಚೆನ್ನಾಗಿದೆ, ಕ್ಲೀನಿಂಗ್ ಎಲ್ಲ ಮೇಂಟೈನ್ ಚೆನ್ನಾಗಿ.
ಇನ್ನು ಗ್ರಾಹಕರ ಅಭಿಪ್ರಾಯವನ್ನ ನೋಡೋದಾದ್ರೆ, ಇಲ್ಲಿ ಸಿಗುವ ಮಸಾಲೆ ದೋಸೆ ತುಂಬಾನೇ ಇಷ್ಟ. ನಾವು ಯಾವಾಗಲೂ ಫ್ಯಾಮಿಲಿ ಸಮೇತರಾಗಿ ಬಂದು ಊಟ ಸವಿತೇವೆ. ಮೀಲ್ಸ್ ತುಂಬಾ ರುಚಿಯಾಗಿರುತ್ತೆ, ಮನೆ ಊಟ ತಿಂದಂತೆ ಭಾಸವಾಗತ್ತೆ. ಮೈಸೂರು ಮಲ್ಲಿಗೆ ಇಲ್ಲಿ ಬಿಟ್ರೆ ತುಂಬಾ ವಿರಳ, ಬೇರೆಲ್ಲೂ ಕೂಡ ಸಿಗೋದಿಲ್ಲ ಅಂದ್ರು ಉಮೇಶ್ ಅವರು. ಇನ್ನು ಇಡ್ಲಿ ವಡ ನನಗೆ ತುಂಬಾ ಇಷ್ಟ, ಮೀಲ್ಸ್ ತುಂಬಾನೇ ಚೆನ್ನಾಗಿರುತ್ತೆ, ಒಳ್ಳೆಯ ಆಫರ್ಗಳಿವೆ, ಒಂದು ರೀಸನಬಲ್ ಪ್ರೈಸ್ನಲ್ಲಿ ಎಲ್ಲ ವೆರೈಟೀಸ್ ಫುಡ್ ಸವಿಬಹುದು ಎಂದ್ರು ವಿಜಯ ಅವರು.
ಇಲ್ಲ, ಕ್ಲೀನ್ ಅನಿಸತ್ತೆ, ಚೆನ್ನಾಗಿದೆ, ದೋಸೆನೂ ಚೆನ್ನಾಗಿದೆ. ಲಾಸ್ಟ್ ವೀಕು ಮೈಸೂರು ಮಸಾಲೆ ದೋಸೆ ತಿಂದ್ವಿ, ಅದು ಚೆನ್ನಾಗಿದೆ.
ಸೊ ಫಸ್ಟ್ ಟೈಮ್ ಈ ಹೋಟೆಲ್ಗೆ ಬಂದಿದ್ದೀನಿ ಇವತ್ತು ಬೆಳಗ್ಗೆ to have tiffin. So I think prices is very competitive, taste ಚೆನ್ನಾಗಿದೆ, and they have a party hall also.
ನಾ ಆರ್ಡ್ರ್ ಮಾಡಿರೋದು ಮೈಸೂರು ಮಲ್ಲಿಗೆ. ಚೆನ್ನಾಗಿದೆ ಟೇಸ್ಟು, ಫ್ರೇಗ್ರೆನ್ಸ್ ಎಲ್ಲ ಚೆನ್ನಾಗಿದೆ, ಟೇಸ್ಟ್ ವೈಸ್ ಚೆನ್ನಾಗಿದೆ. ನಾ ಯೂಶ್ವಲಿ ರೆಗ್ಯುಲರ್ ಬರ್ತೀನಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ಚೆನ್ನಾಗಿರುತ್ತೆ. ಆಲ್ ಟೈಪ್ ಆಫ್ ದೋಸಾಸು ತಿಂದಿದ್ದೀನಿ, ಚೆನ್ನಾಗಿದೆ. ಯಾವುದು ಇನ್ನೊಂದು ಮೈಸೂರು ಮಸಾಲೆ ದೋಸೆ ಅಂತಿದೆ, ಅದು ಚೆನ್ನಾಗಿದೆ. ಬಂದಾಗ ಟ್ರೈ ಮಾಡ್ಬೋದು ನೀವು. ಆಮೇಲೆ ಅದು ಬಿಟ್ಟರೆ ಮಧ್ಯಾಹ್ನ ಟೈಮ್ ಪಡ್ಡೇನೋ ಇರುತ್ತೆ, ಅದು ಚೆನ್ನಾಗಿರುತ್ತೆ. Good, it is good.
Okay, ನಮ್ಮ ಮನೆ ಇಲ್ಲೇ ಇದೆ, ಸೊ ಬರ್ತಿರ್ತೀವಿ ನಾವು ಆನ್ the way, ನಮಗೇನು ದೂರ ಇಲ್ಲ. ಚೆನ್ನಾಗಿದೆ ಸರ್ ಎಲ್ಲ ಇಲ್ಲೇ ತಿನ್ನ. ದೋಸೆ, ಇಡ್ಲಿ ಆಲ್ಮೋಸ್ಟ್ ಸ್ವಲ್ಪ ಅಂದರೆ I prefer South Indian normally ಆ ಥರ ಅಂತ. ಅಂದರೆ rate of course maybe looking at other restaurant I think maybe normal, because for example ನೋಡಿ ಮಸಾಲೆ ದೋಸೆ ಎಲ್ಲ 40 ಏನೋ ಬರುತ್ತಾರಲ್ವಾ, it's very difficult to get in the other restaurant I think so, ಆ ಥರ ಅಂತ. ಓಕೆ.
ನೀವು ಕೂಡ ಒಂದೊಳ್ಳೆ ರುಚಿಯಾದ ವೆಜ್ ಹೋಟೆಲ್ನಲ್ಲಿ ವಿಭಿನ್ನವಾದ ಆಹಾರವನ್ನ ಸವಿಬೇಕು, ಅಷ್ಟೇ ಅಲ್ಲ ಒಂದೊಳ್ಳೆ ಸಮಾರಂಭವನ್ನ ಮಾಡಿ ಬಂಧುಗಳಿಗೆ ಊಟ ಹಾಕಿಸಬೇಕು ಎಂದುಕೊಂಡಿದ್ರೆ ಅಯೋಧ್ಯ ಡಿಲೈಟ್ಗೆ ನೀವು ಒಮ್ಮೆ ಭೇಟಿ ಕೊಡಿ. ಹೋಟೆಲ್ನ ವಿಳಾಸ ಹೀಗಿದೆ, ನೋಟ್ ಮಾಡ್ಕೊಳ್ಳಿ. ನಂಬರ್ 761, ನಾಗದೇವನಹಳ್ಳಿ, 2ನೇ ಬ್ಲಾಕ್, ಜ್ಞಾನಭಾರತಿ ಲೇಔಟ್, ಬೆಂಗಳೂರು 560056. ಮರಿಯಪ್ಪನ ಪಾಳ್ಯದಲ್ಲಿರುವ ಅಮ್ಮ ಆಶ್ರಮ ಆರ್ಚ್ನಿಂದ ಹೊರಟ್ರೆ 200 ಮೀಟರ್ ಬಲಭಾಗಕ್ಕೆ ಸಿಗತ್ತೆ ayodya delite hotel.